ಅಳಗವಾಡಿಯಲ್ಲಿ ರಾಷ್ಟ್ರೀಯ ಸೇವಾ ಯೋಜನೆ ಘಟಕ ಉದ್ಘಾಟನಾ ಸಮಾರಂಭ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಅಳಗವಾಡಿ ಗ್ರಾಮದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಶಿಕ್ಷಣ ಸಂಸ್ಥೆಯ ಮೈದಾನದಲ್ಲಿ ಶಿಕ್ಷಣ ಪ್ರಸಾರಕ ಮಂಡಳಿ ರಾಯಬಾಗ ಮತ್ತು ಹಾರುಗೇರಿ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯ ಹಾರುಗೇರಿ ಇವರ ವತಿಯಿಂದ ರಾಷ್ಟ್ರೀಯ ಸೇವಾ ಯೋಜನೆ ಕಾರ್ಯಕ್ರಮದ ಉದ್ಘಾಟನೆಯನ್ನು ಬ್ಯಾರಿಸ್ಟರ್ ಅಮರ್ ಶಿವಣ್ಣ ಪಾಟೀಲ್, ಪ್ರಾಚಾರ್ಯರಾದ TS Vantagudi, Sunil Gowda Patil, Ramesh Sirgure ಸೇರಿದಂತೆ ವೇದಿಕೆ ಮೇಲಿದ್ದ ಗಣ್ಯರು ಸಸಿಗೆ ನೀರುಣಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಎನ್ಎಸ್ಎಸ್ ಕಾರ್ಯಕ್ರಮ ಇದು ನನಗಲ್ಲ, ಇದು ಸಮಾಜಕ್ಕಾಗಿ. ಎನ್ಎಸ್ಎಸ್ ಕ್ಯಾಂಪ್ನಲ್ಲಿ ಭಾಗವಹಿಸುವುದರಿಂದ ನಾಯಕತ್ವ ಬೆಳೆಸುತ್ತದೆ, ಸಮಾಜ ಸೇವೆ ಮಾಡುವ ಮನೋಭಾವ ಬೆಳೆಸುತ್ತದೆ. ದೇಶ ಸೇವೆ ಈಶ ಸೇವೆ, ಜನಸೇವೆ ಜನಾರ್ದನ ಸೇವೆ ಎಂದು ಹೇಳುವ ಮೂಲಕ ಅಧ್ಯಕ್ಷೀಯ ನುಡಿಗಳನ್ನು ಸಾಹಿತಿಗಳಾದ TS Vantagudi ಮಾತನಾಡಿದರು.
ನಮ್ಮ ನಮ್ಮ ಮನಸ್ಸುಗಳು ಶುದ್ಧ ಇರ್ತಾವ ನೋಡಿ. ನೀವು ಬಟ್ಟೆಗೆ ಒಂದು ಏನಾದ್ರೂ ಕಲಿ ಬಿತ್ತು ಅಂದ್ರೆ ಆ ಬಟ್ಟೆಯನ್ನ ಯಾವಾಗ ನಾವು ತೆಗೆದು ಉಗಿದೀವಿ ಅನಿಸ್ತೈತಿ. ಅದ ನಾವು ಇರುವಂತ ಜಾಗದೊಳಗ ಅಲ್ಲಲ್ಲೇ ಕಸ ಹೊಲಸ ಬಿದ್ದಿತ್ತು ಅಂದ್ರ ನಮ್ಮ ಮನಸ್ಸು ಏನಾಗಂಗಿಲ್ಲಪ್ಪ ಅಂದ್ರ ಶುದ್ಧ ಆಗಂಗಿಲ್ಲ. ಅದಕ್ಕ ಗಾಂಧೀಜಿಯವರು ಹೇಳಿದ್ರು, ಹಳ್ಳಿಗಳ ಉದ್ಧಾರವೇ ದೇಶೋದ್ಧಾರ. ಒಮ್ಮೆ ನಾವು ಹಳ್ಳಿಗಳ ದೇಶವನ್ನ ಉದ್ಧಾರ ಮಾಡ್ತೀವಿ ಅಂದ್ರೆ ಆಗಂಗಿಲ್ಲ. ಪ್ರತಿಯೊಂದು ಹಳ್ಳಿಗಳಲ್ಲಿ ಇಂಥ NSS ಕಾರ್ಯಕ್ರಮಗಳು ನಡಿಬೇಕು. ಆ ದೇಶ ಇದ್ದದ್ದು ಏನಾಗ್ಬೇಕು ಅಂದ್ರೆ ಇಡೀ ಅಖಂಡ ಭಾರತನ ಸ್ವಚ್ಛ ಆಗ್ಲಿಕ್ಕೆ ಏನಪ್ಪಾ ಅಂತಂದ್ರೆ ಸಾಧ್ಯ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ತಾವೆಲ್ಲರೂ ಈ 7 ದಿನಗಳ ಶಿಬಿರದಲ್ಲಿ ಪಾಲ್ಗೊಂಡು ಈ ಶಿಬಿರವನ್ನ ಯಶಸ್ವಿಗೊಳಿಸಬೇಕು. ಹಾಗೆ ಈ ಊರಿನ ಎಲ್ಲ ಗ್ರಾಮದ ಈ ಪಂಚಾಯತಿ ಅಧ್ಯಕ್ಷರಾಗಿರ್ಬೋದು, ಸದಸ್ಯರಾಗಿರ್ಬೋದು, ಈ ಎಲ್ಲಾ ಗ್ರಾಮದ ಸದಸ್ಯರು ತಮಗೆಲ್ಲ ಅನುಕೂಲವನ್ನ ಮಾಡಿಕೊಡ್ಲಿ. ತಾವೆಲ್ಲ ಕಾಯ ವಾಚ ಮನಸ ಕೆಲಸವನ್ನ ಮಾಡ್ತಾ ನಮ್ಮ ನಮ್ಮ ಸಂಸ್ಥೆಯ ಹೆಸರನ್ನ ಉತ್ತರೋತ್ತರವಾಗಿ ಎತ್ತರ ಎತ್ತರವಾಗಿ ಬೆಳೆಸ್ತೀರಿ ಅನ್ನುವಂತ ಒಂದು ಶುಭ ಹಾರೈಕೆ.
ನಂತರ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ ಬ್ಯಾರಿಸ್ಟರ್ ಅಮರ್ ಶಿವಣ್ಣ ಪಾಟೀಲ್ ಮಾತನಾಡಿ, ಎನ್ಎಸ್ಎಸ್ ಕ್ಯಾಂಪ್ನಲ್ಲಿ ಭಾಗವಹಿಸುವುದರಿಂದ ಮಿಲಿಟರಿ ಕಮಾಂಡರ್ ಸೇರಿದಂತೆ ಇನ್ನೂ ಅನೇಕ ನೌಕರಿಗಳಿಗೆ ಸಹಾಯವಾಗುತ್ತದೆ. ಎನ್ಎಸ್ಎಸ್ ಕ್ಯಾಂಪ್ನಲ್ಲಿ ಭಾಗವಹಿಸುವುದರಿಂದ ಇನ್ನೂ ಹೆಚ್ಚಿನ ಪ್ರಮಾಣದ ವಿದ್ಯಾರ್ಥಿಗಳಿಗೆ ಲಾಭವಿದೆ ಎಂದು ಮಾತನಾಡಿದರು. ಈ ಸಮಯದಲ್ಲಿ ಸಿದ್ದಣ್ಣ ಬಿರಡಿ, ಬಸವರಾಜ್ ಕೋರೆ, ಹನುಮಂತ್ ಎಲ್ ಶೆಟ್ಟಿ ಸೇರಿದಂತೆ ಇನ್ನೂ ಅನೇಕ ಗಣ್ಯರು ಉಪಸ್ಥಿತರಿದ್ದರು.
ಅನೇಕ ಅನುಭವಗಳು ಪಡಿತೀರಿ. ಮತ್ತು ಶಿಕ್ಷಣ ಇತ್ರ ಅಂದ್ರೆ ಸ್ಟಡಿ ಬಿಟ್ಟು ಬೇರೆ ಇದ್ದ ಗ್ರಾಮಾಂತರ ಪ್ರದೇಶದಾಗ ಹೇಗೆ ಸ್ವಚ್ಛತಾ ಬಗ್ಗೆ, ಜನರ ನಡೆ ನುಡಿ ಸ್ವಭಾವ, ಕೈಕೊಳ್ತಕ್ಕಂಥ ನಿರ್ಣಯ, ಇವೆಲ್ಲ ನಿಮ್ಗೆ ಪ್ರತ್ಯಕ್ಷವಾಗಿ ಅವ್ರು ಎದುರಿಸೋದ್ರಿಂದ ಅನುಭವ ಬರ್ತೈತಿ. ತಾವು ಇದರಲ್ಲಿ ಎಲ್ಲರೂ ಭಾಗವಹಿಸಿ ಒಳ್ಳೆಯ ರೀತಿಯಿಂದ ಕಾರ್ಯಕ್ರಮಗಳು ಮಾಡ್ರಿ. ಈಗ ಮೊನ್ನೆ ಇವ್ರಿಗೆ ಕೋರಿ ಅವ್ರಿಗೆ ಹೇಳಿನಿ, ಬಸವರಾಜ್ ಕೋರಿ ಅವ್ರಿಗೆ ಒಂದು NCC wing, NCC branch wing ಏನಂತಾರೆ ಅದಕ್ಕೆ, NS ಅಲ್ಲಿ. ಮತ್ತು ನಿಮ್ಗೇನು ಹೇಳಿಲ್ಲ, ಆದ್ರೆ ಈಗ ಹೇಳ್ತಾನು, ಹೆಂಗಾದ್ರೂ ಕರ್ಕೊಂಬಂದಿಲ್ಲ ಅಂದ್ಬಳಕ ಈಗ ಹೇಳ್ತಾನು. ಎರಡು ಸ್ಕೂಲ್ ನಾಳೆ ಅಥವಾ ನಾಡ್ದ ಮೊನ್ನೆ ಬೆಳಗಾಂಗೆ ಹೋದಾಗ ಕರ್ನಲ್ ಈ ವಿಜಯದ್ ಕರ್ನಲ್ ಮತ್ತು ಜನರಲ್ ಯಾರದಾರ, ಜನರಲ್ ಚೌಹಾನ್, ಜನರಲ್ ಬ್ರಾರ್ ಮತ್ತು ಜನರಲ್ ದಾಯಲ್, ಮೂರು ಮಂದಿ ಅಲ್ಲಿ ಬೆಳಗಾಂ ಕಾರ್ಯಕ್ರಮಕ್ಕೆ ಬಂದಿರು. ಫೋಟೋ ಅಲ್ಲಿ ಇಲ್ಲಿ ಬಿಟ್ಟಾರ, ಎಲ್ಲ ಕಡೆ ಬಂದಿಲ್ಲ, ಏನಾಗೈತೆ ಬಿಟ್ರೆ ಫೋಟೋ ಏನು ಮಹತ್ವ ಅಲ್ಲ, ಬಂದೈತೆ ಪೇಪರ್ದಾಗೂ ನೋಡಿದಾರು. ಎರಡು ಶಾಲೆ, ಒಂದನ್ಕ ಅಲ್ಲೇ ಹೆಸರು ಹೇಳಿನಿ, ಇನ್ನೊಂದು ಹೇಳಿಲ್ಲಗಿನಿ ನಿಮ್ಗೆ ಎರಡು ಅವ್ರು, ಯಾಕಂದ್ರೆ ಅವ್ರು ಕೋರಿಯವ್ರು ಭಾಳ ದಿವಸದಿಂದ ಅದನ್ನ ಅದ್ರ ಬಗ್ಗೆ ಹೇಳ್ಕೊತ ಇದ್ರು. ಅದಕ್ಕಾಗಿ ಅವ್ರದ್ದು ಒಂದ ಮತ್ತು ಇಲ್ಲಿ ಹೆಂಗಾದ್ರೂ ಬಂದನಂದ್ವಾಗ ಏನಾದರೂ ಇಲ್ಲಿ ಹೇಳಿ ಹೋಗ್ಬೇಕನ್ನಂದು, ಹೇಳಿ ಹೋಗೋದಂದ್ರೆ ಸುಳ್ಳಲ್ಲ, ಮಾಡಿ ಮಾಡಿ ಹೋಗ್ಬೇಕು. ನಿಮ್ಗೊಂದು ಎರಡು ಬ್ರಾಂಚ ಈಗ ಕೊಡ್ತೀವಿ ನಾವು, ಎರಡೇ ದಿನದಾಗ ಏನು ಲೇಟ್ ಆಗೋದಿಲ್ಲ, ಬರ್ತೈತೆ. ಅದನ್ನ ಡೀಟೇಲ್ ಅವ್ರದ್ದು ಡೀಟೇಲ್ ಅದಾವು, ನಿಮ್ದಷ್ಟ. ಯಾಕಂದ್ರೆ ನಿಮ್ಮದು ಮತ್ತು ಅವ್ರದ್ದು ಭಾಳ ಸಂಕಟದಿಂದ ಬಂದ ಹೊರಗೆ ಭಾಳ ಕಷ್ಟ ಆಗಿ ಶಾಲೆಗಳು ತಗೊಂಬಂದಿರಿ. ಇರ್ಲಿ ಬಿಡ್ರಿ, ಹಂಗಾರೆ ಸಂಸ್ಥಾನ. ಮತ್ತು ಎರಡೂ ಕಡೆ NCC ಮತ್ತು NSC ಏನೇನು ಅದ್ರ ಕೂಡ ಬರ್ತಾವೆ ಎಲ್ಲ. ಅಂದ್ರೆ ವರ್ಷ ಈಗ ನಮ್ಮ ಸಂಸ್ಥೆಯಿಂದ ಬಂದು ಇಲ್ಲಿ ಮಾಡಿದೀವಿ, ಆದ್ರೆ ವರ್ಷ ನೀವೇ ಮಾಡ್ಕೊಳ್ತಕ್ಕಂಥ ವ್ಯವಸ್ಥೆ ಆಕತಿ. ನೀವೇ ಸೆಲೆಕ್ಟ್ ಮಾಡಬೇಕು, ಕಳಿಸ್ಬೇಕು ಹುಡುಗರ್ನ. ಈಗೆಲ್ಲ ನಾವು ಇಲ್ಲಿ ಕೊಡ್ತೀವಿ. ಆ ಯೋಜನೆ ಬಗ್ಗೆ ಚರ್ಚೆ ಅವ್ರಿಗೆ ಮಾಡಿ ಬಂದಿತ್ತು. ಈಗೇನು ಸಾಲಿ ಮುಗೀತು, ಹೊಸದೇನು ಚಾಲೂ ಮಾಡ್ತೀರಿ, ಅದ್ರ ಕೂಡ ದಿನ ಒಂದೊಂದು ತಾಸು ಅವ್ರ ಡ್ರೆಸ್ಸ, ಟ್ರೈನಿಂಗ, ಒಬ್ಬ NCC commander ಬರ್ತಾರೆ. ಈಗ ರಾಯಬಾಗ್ ಬರ್ತಾರೆ ನಮ್ಮಲ್ಲಿ ತಿಂಗಳ ಟ್ರೈನಿಂಗ್ ಕೊಡ್ತಾರೆ, ಹಂಗೆ ಇಲ್ಲೂ ಮಾಡ್ತಾರೋ. ಗ್ರೌಂಡು ಸಾಕಷ್ಟು ಐತಿ. ಅವ್ರ ಶಾಲೆಯನ್ನು ನಾನು ನೋಡಿಲ್ಲ, ಆದ್ರೆ ಇರ್ಬೋದು ಅಲ್ಲಿಯೂ. ಅದಕ್ಕೆ ಆದ್ರೂ ಎರಡೂ ಕಡೆ ಈ ಎರಡೂ ಯೋಜನೆಗಳ ಅದನ್ನು ಮಾಡಿ ನಿಮ್ಗೆ ಅದನ್ನು ಅನುಕೂಲ ಪಡೀರಿ, ಅನುಕೂಲ ಮಾಡ್ಕೋರಿ ಅದರಿಂದ. ಮತ್ತು ಅದೇ ರೀತಿಯಿಂದ ಯಾಕೆ ನಿಮ್ಮ ಚೇರ್ಮನ್ ಅಲ್ಲೇ ಹೋಗಿ ಅನ್ಲ ಇನ್ನೂ ಕೇಳುವಲ್ಲ, ಇರ್ಲಿ ಬಿಡ್ರಿ.